ನ್ಯಾಯವೇ ತಮ್ಮನ ಸತಿಯ ಮುಟ್ಟುವುದು, ತಮ್ಮನ ಸತಿಯ ಮುಟ್ಟುವುದು ಶ್ರೇಯವೆಂಬುದರಿಂದ ದೋಷ ಕೊಟ್ಟಿರುವುದು, ಶ್ರೇಯವೆಂಬುದರಿಂದ ದೋಷ ಕೊಟ್ಟಿರುವುದು. ಪ್ರಾಯಶ್ಚಿತ್ತಗಳೇನು ಪರದೋಷಗಳಿಗೆ, ಪ್ರಾಯಶ್ಚಿತ್ತಗಳೇನು ಪರದೋಷಗಳಿಗೆ, ಕಾಯ ಸಂಯಮವೆಂಬ ನಿಜ ಮಾತಿನೊಳಗೆ, ಕಾಯ ಸಂಯಮವೆಂಬ ನಿಜ ಮಾತಿನೊಳಗೆ. ನ್ಯಾಯವೇ ತಮ್ಮನ ಸತಿಯ ಮುಟ್ಟುವುದು ದೋಷ ಕೊಟ್ಟಿರುವುದು.
ವಾಲಿ, ನಾ ಮಾಡಿದ ದೌಷ್ಟ ಕಾರ್ಯ ಏನು ಎನ್ನುವ ಹಾಗೆ ನೀ ಪ್ರಶ್ನಿಸ್ತೀಯ ಅಂತಾದ್ರೆ ನಿನ್ನ ಅಂತರಂಗದಲ್ಲಿ ನೀ ಮಾಡಿದ ತಪ್ಪು ಏನು ಎನ್ನುವುದು ಅರ್ಥವಾಗುವುದಿಲ್ಲ ಎನ್ನುವುದು ಸ್ಪಷ್ಟವಾಗುತ್ತಾ ಉಂಟು.
ರಾಮ, ಹೌದಯ್ಯ, ಅಂತ ತಪ್ಪನ್ನ ಏನು ಮಾಡಿದ್ದಿ
ನ್ಯಾಯವೇ ತಮ್ಮನ ಸತಿಯ ಮುಟ್ಟುವುದು. ಯಾಕೆ ಕೇಳಿದ್ರೆ ಪಾಣಿಗ್ರಹಣ ಎನ್ನುವಂತ ವಿಶೇಷವಾದಂತಹ ಸಂಸ್ಕಾರವನ್ನು ನಿಮ್ಮವರೊಳಗೆ ತುಂಬಿದ್ಯಾರು ಕೇಳಿದ್ರೆ ವಾಲಿ ಸುಗ್ರೀವರಾದಂತ ನೀವಂತೆ ತುಂಬಿದಂತ ನೀವೇ ಅದಕ್ಕೆ ಕಟಿಬದ್ಧರಾಗಿ ವ್ಯವಹರಿಸಬೇಕಾದಂತ ನ್ಯಾಯಸಮ್ಮತವಾದಂಥ ಬದುಕನ್ನು ಕಟ್ಟಿಕೊಳ್ಳಬೇಕಾಗಿತ್ತು.
ಹೇಳು? ಹಾ ಹ್ಮ್ ಹಾ ಹಾ ಹ್ಮ್
ಯಾವ ರುಮೆಯನ್ನು ನಿನ್ನ ತಮ್ಮನಿಗೆ ನೀ ಮದುವೆ ಮಾಡಿಸಿದ್ದೀಯೋ ಅಂತ ತಮ್ಮನ ಹೆಂಡತಿಗೆ ನೀ ತಪ್ಪಿ ನಡೆಯುವುದಕ್ಕೆ ಮುಂದಾಗ್ತೀಯ ಅಂತಾದ್ರೆ, ಅವಳ ಕುರಿತಾದಂತ ಕಾಮಭಾವವನ್ನೇ ನೀ ಹೊಂದುತ್ತೀಯ ಅಂತಾದ್ರೆ ಸಮಂಜಸವೋ ಕೇಳ್ತೇನೆ.
ಹಾ ಹ್ಮ್ ಹಾ ಹಾ
ಆ ಒಂದು ತಪ್ಪಿಗೆ ಬೇಕಾಗಿ ನಿನ್ನ ಮೇಲೆ ಘಾತವನ್ನೆಸಗಬೇಕಾಗಿ ಬಂತು.
ಹಾ ರಾಮಚಂದ್ರಮ, ತಮ್ಮನ ಹೆಂಡತಿಯನ್ನ ನೀ ಮುಟ್ಟಿದ ಕಾರಣ ನಿನಗೆ ಈ ಶಿಕ್ಷೆ ಎನ್ನುವಾಗೆ ಹೇಳುತ್ತಾ ಇದ್ಯಲ್ಲ, ಅದೇ ಹೌದಾದ್ರೆ ನಿನ್ನಲ್ಲೇ ಕೇಳ್ತೇನೆ.
ವಾಲಿ, ಹೌದು, ಏನ್?
ಅಣ್ಣ ಎನ್ನುವ ಬದುಕಿದ್ದಾನೋ ಸತ್ತಿದ್ದಾನೆ ಎನ್ನುವುದು ಮುಖ್ಯ ಅಲ್ಲ.
ಆಹಾ,
ಅಣ್ಣನ ಹೆಂಡತಿಯಾದ ಅತ್ತಿಗೆಯನ್ನು ಸುಗ್ರೀವ ಬಳಸಿಕೊಂಡದ್ದು ಸರಿಯೇನೋ ರಾಮ?
ಖಂಡಿತವಾಗಿಯೂ ಸಮಂಜಸ ಎನ್ನುವ ಹಾಗೆ ಜಾಂಬವಾದಿಗಳ ವತೈನ ಅರ್ಥೈಸಿಕೊಂಡಿದ್ದೇನೆ.
ಹೇಗೆ ಹಾ ಹ್ಮ್
ಯಾಕೆ ಕೇಳಿದ್ರೆ ಕಪಿಗಳಲ್ಲಿ ವೈಧವ್ಯ ಎನ್ನುವುದು ಐಚ್ಛಿಕವಂತೆ.
ಹೌದು
ಇಚ್ಛೆ ಬಂದವರನ್ನು ವ್ಯವಹರಿಸಬೇಕಾದದ್ದು ಅವಳ ಕಾಂಕ್ಷೆಗೆ ಬಿಟ್ಟಂತ ವಿಚಾರ.
ಹಾ
ಒಂದು ಅಪರಾಧ ಅಲ್ಲ, ಪ್ರಮಾದ ಘಟಿಸಿ ಹೋಗಿದೆ.
ಹಾ
ನೀನು ಸತ್ತಿದ್ದೀಯ ಎನ್ನುವ ಹಾಗೆ ಅವರಿಗಡಿದಂತಹ ಪ್ರಮಾದ, ಆ ಪ್ರಮಾದದಿಂದ ಐಚ್ಛಿಕವಾಗಿ ಸ್ವೀಕರಿಸಬೇಕಾದಂತ ವೈಧವ್ಯವನ್ನು ತನ್ನ ಅಣ್ಣನಲ್ಲಿ ತನ್ನ ತಮ್ಮನಲ್ಲಿ ನಿಕ್ಷೇಪಿಸಲ್ಪಟ್ಟು ಅವನನ್ನು ಕೂಡುವುದಕ್ಕೆ ಮುಂದಾದವಳಿದ್ದಾಳೆ ತಾರೆ.
ಹಾ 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 ಹಾ
ಆ ಯೋಚನೆ ಮಾಡುವಾಗ ಅವಳು ಮಾಡಿದ್ದು ತಪ್ಪು ಅಂತ ಎನಿಸುವುದಿಲ್ಲ.
ಹಾ ಹಾ
ಯಾವ ಶಾಸ್ತ್ರದಲ್ಲೇ ಆಗಲಿ, ಮಂಗನ ಶಾಸ್ತ್ರವೇ ಇರಲಿ, ಮಾನವರದ್ದೇ ಆಗಲಿ, ಲೋಕಧರ್ಮವೇ ಆಗಲಿ, ಯಾವಾತನು ಕೂಡ ತಮ್ಮನ ಹೆಂಡತಿಯನ್ನು ಕೂಡ ಕೂಡದು ಎನ್ನುವ ಹಾಗೆ ಲೋಕದಲ್ಲಿ ಶಾಸ್ತ್ರದಲ್ಲಿರುವುದರಿಂದಲೇ ಅದಕ್ಕೆ ಪೂರಕವಾಗಿಯೇ ನಿನ್ನನ್ನು ಕೊಲ್ಲಬೇಕಾಗಿ ಬಂತು.
ಹಾ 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 ತಮ್ಮನಾದವನು ಅಣ್ಣನ ಹೆಂಡತಿಯನ್ನ ಕೂಡಬಹುದಾ?
ಹೌದೇ ಹೌದು. ಯಾಕೆ ಕೇಳಿದ್ರೆ ನಾ ಹೇಳಿದಾಗ ಐಚ್ಛಿಕವಾಗಿರ್ತದೆ.
ಹಾ
ಔರಸಿಂ ಭಗಿನಿಮ್ಮಾಪಿ ಭಾರ್ಯಾವಾಪಿ ಅನುಯಸ್ಯಹ ಪ್ರಚರ್ರೇತ ನರಕಾಮ ತಸ್ಮೋ ವಧೋ ದಂಡ ಸ್ಮೃತ ಎನ್ನುವ ಹಾಗೆ ಶಾಸ್ತ್ರಕಾರನೇ ನಿಕ್ಷೇಪಿಸಲ್ಪಟ್ಟಂತಹ ವಿಚಾರ.
ಹಾ
ಔರಸಿಯನ್ನಾಗಲಿ ಭಗಿನಿಯನ್ನೇ ಆಗಲಿ ಅನುಜನ ತಂಗಿಯಂತ ಹೆಂಡತಿಯನ್ನಾಗಲಿ ಯಾವಾತನು ಕಾಮಭಾವದಿಂದ ಕೂಡ ಕೂಡದು, ಅಂತವರನ್ನು ವಧಿಸಲೇಬೇಕು ಎನ್ನುವ ಹಾಗೆ ಶಾಸ್ತ್ರಕಾರನೇ ತಿಳಿಸಿದ್ದಾನೆ.
ಹಾ ಹಾ
ಮತ್ತೆ ಕೇಳಿದೆಯಲ್ಲ, ಮರೆಯಲ್ಲಿ ನಿಂತು ಯಾಕೆ ಹೊಡೆದೆ ಎನ್ನುವ ಹಾಗೆ ಯುದ್ಧ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ರಣ ಠೇಂಕಾರವನ್ನು ನಾವು ಕೊಟ್ಟವನಿದ್ದೇನೆ, ನೀನು ಅನುಲಕ್ಷಿಸದೆ ಹೋದರೆ ಮತ್ತೆ ಮರೆಯಲ್ಲೇ ನಿಲ್ಲಬೇಕಂತ ಅನಿವಾರ್ಯತೆ ಯಾಕೆ ಬಂತವಲ್ಲಯ್ಯ?
ಯಾಕೆ ಹೊಡೆದೆ? ಹಾ ಹಾ ಯಾಕೆ?
ಕೇವಲ ನೀನು ನಿನ್ನ ಬಲದ ಮೂಲಕವಾಗಿ ಯುದ್ಧ ಮಾಡುತ್ತಿರುವುದಲ್ಲ, ನೀನು ಆಶ್ರಯಿಸುವುದು ಯಾವುದನ್ನು ಕೇಳಿದ್ರೆ ಕಾಂಚನ ಮಾಲೆಯ ಫಲವನ್ನು ಎದುರಿದ್ದವನ ಅರ್ಧಶಕ್ತಿಯನ್ನು ಸೆಳೆಯಲ್ಪಡ್ತದೆ.
ಹಾ
ನೀನದನ್ನು ಆಶ್ರಯಿಸ್ತೀಯ ಎನ್ನುವಲ್ಲಿಗೆ ಆ ದೇವಧರ್ಮಕ್ಕೆ ಬೆಲೆ ಕೊಡಬೇಕಾದಂತಹ ರಾಮ ಮರೆಯನ್ನು ಆಶ್ರಯಿಸಬೇಕಾಗಿ ಬಂತು.
ಹಾ ರಾಮಚಂದ್ರಮ, ನಾನು ಅಪರಾಧ ಮಾಡಿದ್ದೋ ಇಲ್ಲ ಸುಗ್ರೀವ ನಿರಪರಾಧಿಯು ಎನ್ನುವುದನ್ನು ನೀನು ವಿಮರ್ಶೆಗೊಳಿಸುವುದಕ್ಕಾಗಿ ನಮ್ಮಿಬ್ಬರನ್ನ ಸೇರಿಸಿ ವಿಚಾರಣೆ ಮಾಡಬೇಕಾಗಿತ್ತು.
ಏನು? ಹಾ ಹ್ಮ್ ಹಾ ಹೌದು,
ಯಾಕೆ ವಿಚಾರಣೆಯನ್ನು ಮಾಡದೆ ಏಕಮುಖವಾದ ನ್ಯಾಯವನ್ನ ಕೈಗೆತ್ತಿಕೊಂಡೆ ರಾಮ ನೀನು?
ಖಂಡಿತವಾಗಿ ವಿಚಾರಿಸದ ಏಕಮುಖವಾದಂಥ ನಿರ್ಣಯವನ್ನು ಕೈಗೊಳ್ಳುವಲ್ಲಿ ಸಾಧುವಾದಂತಹ ಕಾರ್ಯ ಯಾವುದು ಕೇಳು.
ಹಾ ಹೇಳು.
ನೀನಾಗ ಒಂದು ಮಾತನ್ನಾಡಿದೆ, ಸೂರ್ಯ ವಂಶೀಯರಿಗೆ ನಾ ತಪ್ಪಿ ನಡೆದತ್ತಲ್ಲ, ಸೂರ್ಯನಿಗೆ ಅರ್ಘ್ಯ ಪ್ರದಾನವನ್ನು ಮಾಡ್ತೇನೆ ಎನ್ನುವ ಹಾಗೆ ನಿಮ್ಮದ್ದಾದಂತಹ ಯಾವ ಸರೋವರ ಉಂಟು ಆ ಸರೋವರದಲ್ಲಿ ರಾಮ ಬಂದಿದ್ದಾನೆ ಎನ್ನುವುದನ್ನು ತಿಳಿದು ನೀನು ಔದಾಸೀನ್ಯವನ್ನು ಮಾಡಿದೆ, ನನ್ನನ್ನು ಬರೆಸಿಕೊಳ್ಳುವುದಕ್ಕೆ ಮುಂದಾಗಲಿಲ್ಲ, ಮತ್ತೆ ವಿಚಾರಿಸಲಿಲ್ಲ ಯಾಕೆ?
ಹಾ ಹೌದು. ಹಾ ಹಾ
ಆತತ್ತಾಯಿ ವರ್ಗದಲ್ಲಿ ಸೇರಲ್ಪಟ್ಟಂತ ನಿನ್ನನ್ನು ಯಾವಾತ ತಮ್ಮನ ಹೆಂಡತಿಗೆ ತಪ್ಪಿ ನಡೀತಾನೋ ಅವನನ್ನು ವಿಚಾರಿಸದೆ ಕೊಲ್ಲಬಹುದು ಎನ್ನುವ ಹಾಗೆ ಶಾಸ್ತ್ರದಲ್ಲಿರುವುದರಿಂದ ಆ ರೀತಿಯ ವ್ಯವಹರಿಸಿದ್ದೇನೆ.
ಹಾ ಹಾ ಹಾ
ಮತ್ತೆ ವಿಚಾರಿಸಬೇಕಂತ ಅನಿವಾರ್ಯತೆ ಯಾಕಿಲ್ಲವಲ್ಲಯ್ಯ?
ಯಾಕೆ?
ಮೊದಲಾಗಿ ಸುಗ್ರೀವ ಯುದ್ಧಕ್ಕೆ ಬಂದಂತಹ ಸಂದರ್ಭದಲ್ಲಿ ನೀನೇ ಆಡಿದ ಮಾತನ್ನು ಸ್ಪಷ್ಟವಾಗಿ ಕೇಳಿಸಿಕೊಂಡವನಿದ್ದೇನೆ.
ಹಾ
ನಾನು ಸತಿಯ ಕೊಡೆಯನ್ನು ಚವಧಿ ಎನ್ನುವ ಹಾಗೆ ನೀ ಆಡ್ತೀಯ ಅಂತಾದ್ರೆ ಅವನ ಸತಿಯನ್ನು ನೀ ಇರಿಸಿಕೊಂಡಿದ್ದೀ ಎನ್ನುವುದು ಸ್ಪಷ್ಟ.
ಹಾ ಹಾ
ಕೇವಲ ಅಷ್ಟಕ್ಕೆ ಸೀಮಿತ ಅಲ್ಲ. ಮಾರ್ಗದಲ್ಲಿ ಬರುತ್ತಿರುವಂತಹ ಸಂದರ್ಭದಲ್ಲಿ ಕೇವಲ ಸುಗ್ರೀವನ ಸೌಖ್ಯವನ್ನು ರಾಮ ಬಯಸಿ ಬಂದದ್ದಲ್ಲ, ಅದಕ್ಕೂ ಪೂರ್ವದಲ್ಲಿ ಕಬಂಧನಂತ ನಾಮಕನೊಬ್ಬ ನಮ್ಮಲ್ಲಿ ಹೇಳಿದ್ದಾನೆ, ತಪ್ಪುತ್ತಾ ಇದ್ದಾನೆ ವಾಲಿ ಎನ್ನುವ ಹಾಗೆ ಅಂತವನಾಡ್ತಾನೆ ಅಂತಾದ್ರೆ ಶಬರಿಯಂತ ಮೋಕ್ಷಗಾಮಿಗಳು ಆಡಿದ ಮಾತು ಅದೇ, ಸುಗ್ರೀವನನ್ನು ಸಖ್ಯ ಮಾಡು, ವಾಲಿ ವಧಾರನಿದ್ದಾನೆ ಎನ್ನುವ ಹಾಗೆ ಲೋಕದ ಆದರ್ಶ ಪಥಗಾಮಿಗಳಲ್ಲ, ನಿನ್ನತ್ತ ಬೆಟ್ಟು ಮಾಡ್ತಾರೆ ಎನ್ನುವಲ್ಲಿಗೆ ನಿನ್ನನ್ನು ವಿಚಾರಿಸಬೇಕಾದದ್ದಿಲ್ವೇ ಇಲ್ಲ.
ಹಾ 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 ಹ್ಮ್ ಹಾ
ಮತ್ತೆ ಕೇಳಿದೆಯಲ್ಲ, ನಿನಗೆ ಇವನು ಸಹಾಯಿಯೇ, ನೀನಿವನ ಬಲದಲ್ಲಿ ಹೊರಟಿಯೇ ಎನ್ನುವ ಹಾಗೆ.
ಹೌದು.
ನನಗವನ ಬಲ ಅನಿವಾರ್ಯ ಅಲ್ಲವೇ ಅಲ್ಲ.
ಹಾ
ನನ್ನಲ್ಲಿರುವಂತ ಯಾವ ಶರ ಉಂಟು ಅದಕ್ಕೊಂದು ಆಣತಿಯನ್ನು ಕೊಟ್ಟೆ ಅಂತಾದ್ರೆ ನನ್ನಾಕೆಯನ್ನು ತರುವ ಸಾಮರ್ಥ್ಯವದಕ್ಕುಂಟೇ ಉಂಟು.
ಹಾ ಹಾ ಹಾ
ಹಾಗಿದ್ರೆ ಯಾಕೆ ಆಶ್ರಯಿಸಿದೆ ಕೇಳು.
ಹ್ಮ್
ಆತ ಧರ್ಮಾತ್ಮನಾದ ಕಾರಣವನನ್ನು ಆಶ್ರಯಿಸಿದೆ.
ಹಾ
ನಿನ್ನಲ್ಲಿ ಅಧರ್ಮ ಉಂಟು ಎನ್ನುವ ಕಾರಣಕ್ಕೆ ನಿನ್ನನ್ನು ನಾನು ತ್ಯಜಿಸಬೇಕಾಗಿ ಬಂತು.
ಹಾ
ಒಂದು ಉದಾಹರಣೆ ನಿನ್ನಲ್ಲಿ ನಾನು ಕೊಡಬಲ್ಲೆ.
ಕೇಳು.
ಒಂದು ಕಾಲಕ್ಕೆ ರಾವಣ ನಿನ್ನಲ್ಲಿ ಮೈತ್ರಿ ನಟಿಸಿ ಹೋಯಿತಂತೆ.
ಹ್ಮ್
ಅದಾದ ಕೆಲವು ದಿನ ಕಳೆದ ಬಳಿಕ ರಾವಣ ಸುರಲೋಕವನ್ನು ಸೇರಿದ.
ಹಾ ಹ್ಮ್
ಅವನಿಗೆ ಸೋಲಾದರೆ ಅವನ ಮಗನಾದಂತ ಇಂದ್ರಜಿತು ಗೆದ್ದ.
ಹಾ
ನಿನಗೆ ಹೇಳಿ ಕೇಳಿ ದೇವೇಂದ್ರ ತಂದೆ ತಾನೆ ಪ್ರಶ್ನಿಸುವುದಕ್ಕೆ ಮುಂದಾದೆಯ, ಸಹಾಯಕನಾಗಿ ನಿಂತೆಯ.
ಹೌದು. ಹ್ಮ್ ಹ್ಮ್ ಇಲ್ಲವೇ ಇಲ್ಲ.
ಹಾಗಿದ್ರೆ ಮೈತ್ರಿಗೆ ಪ್ರಧಾನವಾದಂತ ಬೆಲೆಯನ್ನು ಕೊಟ್ಟು ಅಧರ್ಮವನ್ನು ನೀ ಆಶ್ರಯಿಸ್ತಿದ್ದೆ ಎನ್ನುವಲ್ಲಿಗೆ ಧರ್ಮಾತ್ಮನಾದಂತ ರಾಮ ಕೂಡಬೇಕಾದದ್ದು ಸುಗ್ರೀವನನ್ನು ಎನ್ನುವುದು ಸ್ಪಷ್ಟ.
ಹಾ ಹ್ಮ್ ಹಾ ಹಾ
ಆ ನೆಲೆಯಲ್ಲಿಯೇ ಅಧರ್ಮವನ್ನು ಹೊಂದಿಯಂತ ವಾಲಿಯನ್ನು ತ್ಯಜಿಸಿಯಾದ ಸುಗ್ರೀವನನ್ನು ಸೇರಿಕೊಂಡವನಿದ್ದೇನೆ.
ಹಾ ಅದೇ ಹೌದಾದ್ರೆ ಸಪ್ತ ಜನಾಶ್ರಮಕ್ಕೆ ಸುಗ್ರೀವನನ್ನ ಕರೆದುಕೊಂಡು ಹೋದವನು ನೀನು, ಯಾಕೆ ನನ್ನನ್ನ ಕರೆದುಕೊಂಡು ಹೋಗಲಿಲ್ಲ?
ಹಾ ನಿನ್ನಲ್ಲಿ ನೈತಿಕತೆ ಇದ್ದದ್ದೇ ಹೌದಾದ್ರೆ ಬರುವ ಪೂರ್ವದಲ್ಲಿ ನೀ ಹೋಗಬೇಕಾಗಿತ್ತು.
ಹಾ ಹಾ
ಹೋಗುವಲ್ಲಿ ನೀ ತಪ್ಪಿದೆ ಎನ್ನುವಲ್ಲಿಗೆ ನಿನ್ನೊಳಗೆ ನೈತಿಕತೆ ಇಲ್ಲ ಎನ್ನುವುದು ಸ್ಪಷ್ಟವೇ.
ಹ್ಮ್ ಅದೇ ಹೌದಾದ್ರೆ ನಿನ್ನಲ್ಲಿ ಕೇಳುವುದಿಷ್ಟೇ, ಇಂದ್ರನ ಕಾಪಟ್ಯಕ್ಕೋ ಏನೋ ಗೊತ್ತಿಲ್ಲ, ಗೌತಮರಿಂದಲೇ ಶಾಪಕ್ಕೊಳಗಾದ ಅಹಲ್ಯೆ ಶಿಲೆಯಾಗಿ ಕಾನನದಲ್ಲಿ ಬಿದ್ದಳಂತೆ.
ಹಾ ಏನು? ಹಾ ಹ್ಮ್ ಹ್ಮ್ ಹೌದು.
ಶಿಲೆಯ ಮೇಲೆ ನಿನ್ನ ಪಾದಸ್ಪರ್ಶವಾದ ಮರುಕ್ಷಣದಲ್ಲಿ ಅವಳಿಗೆ ಬೇಕಾದ ಮೋಕ್ಷವನ್ನು ಕೊಡುವುದರ ಮುಖೇನ ಮರು ಬದುಕನ್ನ ನೀ ಕೊಟ್ಟೆಯಂತೆ.
ಹ್ಮ್ ಹ್ಮ್ ಹೌದು.
ಕಲ್ಲಾದ ಅಹಲ್ಯೆಗೆ ಬದುಕನ್ನು ಕೊಟ್ಟ ನೀನು ಕಲ್ಲಿಗಿಂತಲೂ ವಾಲಿ ನಿನಗೆ ಕಡೆಯಾದನೇನೋ ರಾಮ.
ಹ್ಮ್ ವಾಲಿ ಮುಂದಿನ್ನು ಬದುಕಬೇಕೆಂಬ ಆಸೆ ಇದ್ದರೆ ಆಡ್ತಾ ಇದ್ದೇನೆ ಸ್ಪಷ್ಟವಾಗಿ.
ಓ ಹಾ ಹಾ
ಕಾಯ ಖಂಡನ ಎನ್ನುವುದು ನಿಜ ಮಾತಿನೊಳಗೆ ವಾಲಿಯನ್ನು ಕೊಲ್ಲುವ ರಾಮನ ಕಾಂಕ್ಷೆ ಅಲ್ಲವೇ ಅಲ್ಲ.
ಹಾ ಹಾ
ರಾಮನಿಗಿರುವ ವಾಂಛೆಯನ್ನು ಬಲ್ಲಯ್ಯ, ವಾಲಿಯಲ್ಲಿರುವಂತಹ ದೋಷ್ಟಿ ಎನ್ನುವುದು ನಿಗ್ರಹಿಸಲ್ಪಡಬೇಕು.
ಹಾ ಹಾ
ನಿನ್ನನ್ನು ಕೊಲ್ಲಲೇಬೇಕೆನ್ನುವ ಹಾಗೆ ಶರಪ್ರಯೋಗ ಮಾಡಿದ್ದೆ ಹೌದಾದ್ರೆ ನಿನ್ನ ಕೊರಳನ್ನೇ ಕತ್ತರಿಸಿ ತೆಗೆಯುತ್ತಾ ಇದ್ದೆ.
ಹಾ ಹ್ಮ್
ನಿನ್ನ ಹೃದಯಕ್ಕೆ ಯಾಕೆ ಹೊಡೆದ ಬಲ್ಲೆಯ?
ಯಾಕೆ?
ನಿನ್ನ ಕೊರಳುಳಿಯಬೇಕು, ನಿನ್ನ ಶಬ್ದ ಎನ್ನುವುದು ಬರಬೇಕು, ನಿನಗೊಂದು ಆತ್ಮಜಾಗೃತಿ ಹುಟ್ಟಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ ನಿನ್ನ ಎದೆಗೆ ಬಾಣವನ್ನು ನಾಟಿದವನಿದ್ದೇನೆ.
ಹ್ಮ್ ಹಾ ಹಾ
ಮುಂದಿನ್ನು ಬದುಕಬೇಕೆಂಬಾಸೆ ಉಂಟು ಅಂತಾದ್ರೆ ಹಿಂದೆ ಕಳೆವೆನು ಪಾದ ನೋಯದಂತೆ ಹೇಳಿದೆಯಲ್ಲ, ಆ ಮಹಾ ರಾಮಶರವ ವಾಮ ಹಸ್ತದಿಂದ ಪಿಡಿದು ಎನ್ನುವ ಹಾಗೆ ಏನು ಪ್ರಯೋಜನ ಕೇಳ್ತೇನೆ.
ಹಾ
ಅದು ನಿನ್ನದ್ದಾದಂಥ ಆಣತಿಯಲ್ಲಿರುವುದಲ್ಲ, ನನ್ನದ್ದಾದಂಥ ಸ್ವತಂತ್ರತೆಯಲ್ಲುಂಟು. ನಾನು ಇಷ್ಟೇ ಹೋಗಬೇಕು ಎನ್ನುವ ಹಾಗೆ ಅದಕ್ಕೆ ಆಣತಿ ಕೊಟ್ಟದ್ದರಿಂದ ಹೀಗೆ ಬಂದು ನಿಂತಿದೆ. ಇನ್ನೂ ಬದುಕುವ ಆಸೆ ಉಂಟು ಅಂತಾದ್ರೆ ತಮ್ಮನ ಹೆಂಡತಿಯನ್ನು ಅವನಿಗೆ ಬಿಟ್ಟು ಮೊದಲಿನ ಹಾಗೆ ಬದುಕುತ್ತೀರಾ ಅಂತಾದ್ರೆ ಬದುಕು ಕೊಡುವವನಿಗೆ ರಾಮ ಅಂತ ಹೆಸರು.
ರಾಮ ಬದುಕು ಬೇಡ ರಾಮ.
ರಾಮ ನಿನ್ನ ಬಾಣ ತಾಗಿದ ಮೇಲಿನ್ನುಂಟೆ ಭೂಮಿಯೊಳಾಸೆ ಎನಗೆ, ಮೇಲಿನ್ನುಂಟೆ ಭೂಮಿಯೊಳಾಸೆ ಎನಗೆ.
ಓ ರಾಮ, ಓ ರಾಮ,
ಕಾಮಿತ ಬೇರಿಲ್ಲ ಚಿತ್ತದಿ, ಕಾಮಿತ ಬೇರಿಲ್ಲ ಚಿತ್ತದಿ, ಮುಕ್ತಿಯಾಗಿದ್ದು ಪ್ರೇಮದಿ ರಕ್ಷಿಸೆಂದನು, ಮುಕ್ತಿಯಾಗಿದ್ದು ಪ್ರೇಮದಿ ರಕ್ಷಿಸೆಂದನು.
ಓ ರಾಮ, ರಾಮಚಂದ್ರ,
ಕರುಣವಿದ್ದರೆ ಸಾಕು ನಿನ್ನಯ ಪಾದ, ಕರುಣವಿದ್ದರೆ ಸಾಕು ರಾಮ.
ರಾಮ, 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 ನೀನೇನು ನಿನ್ನ ಯೋಗ್ಯತೆ ಎನ್ನುವುದನ್ನು ನೀನಾಡಿದ ಕೊನೆಯ ಮಾತಿನಲ್ಲಿ ಅರ್ಥ ಮಾಡಿಕೊಂಡೆ. ಬದುಕುವ ಆಸೆ ಇದ್ದದ್ದೇ ಹೌದಾದ್ರೆ ಪ್ರಯೋಗ ಮಾಡಿದ ಬಾಣವನ್ನ ನೋಯದಂತೆ ತೆಗೆಯುವೆ. ಯಾರಿಗೆ ಬದುಕಿಸುವ ಅಧಿಕಾರ ಉಂಟೋ ಅವನು ಕೊಲ್ಲುವುದಕ್ಕೂ ಕಾಯುವುದಕ್ಕೂ ಸಮರ್ಥನಾಗಿರುತ್ತಾನಂತೆ.
ಹೌದು. ಹ್ಮ್
ಅಂತ ಸಾಮರ್ಥ್ಯ ಇದ್ದವ ಯಾರು ಕೇಳಿದ್ರೆ ಅದು ಪ್ರಪಂಚದಲ್ಲಿ ದೇವನಲ್ಲದೆ ಅನ್ಯರ್ಯಾರಿಗೂ ಅಂತ ಶಕ್ತಿ ಇಲ್ಲವಂತೆ. ರಾಮ ನಿನ್ನ ಬಾಣ ತಾಗಿದ ಮೇಲೆ ಮತ್ತೆ ವಾಲಿಗೆ ಬದುಕಬೇಕೆನ್ನುವ ಆಸೆ ಇಲ್ಲ. ಅಖಂಡ ಭೂಮಂಡಲವೋ ಸುರಮಂಡಲವೋ ತಿಳಿದ ಸತ್ಯ ಹೇಗೆ ಕೇಳಿದ್ರೆ ರಾಮನ ಬಾಣಕ್ಕೆ ಹುಸಿ ಇಲ್ಲ ಎನ್ನುವ ಹಾಗೆ, ವಾಲಿಯ ಮೈಯಲ್ಲಿ ಇದುವರೆಗೆ ಒಂದೇ ಒಂದು ಕಲೆ ಇಲ್ಲ ಎನ್ನುವ ಹಾಗೆ, ನೀ ಬಿಟ್ಟ ಬಾಣವನ್ನ ನೋಯದಂತೆ ನೀ ತೆಗೆದದ್ದೇ ಹೌದಾದ್ರೆ ವಾಲಿಯ ಮೈಯಲ್ಲಿ ರಾಮನ ಬಾಣದ ಕಲೆ ಒಂದು ಹಾಗೆಯೇ ಉಳಿಯುತ್ತದೆ.
ಹ್ಮ್ ಹ್ಮ್ ಹ್ಮ್
ರಾಮನ ಬಾಣದ ಕಲೆ ಒಂದು ವಾಲಿಯ ಮೈಯಲ್ಲಿ ಉಂಟು ಅಂತಾದ್ರೆ ವಾಲಿ ಒಬ್ಬ ಅಪರಾಧಿ ಎನ್ನುವುದೇ ಸತ್ಯವಾಗಿರ್ತದೆ.
ಹ್ಮ್
ಅದಾಗಬಾರದು ಅಂತಾದ್ರೆ ರಾಮ ನಿನ್ನ ಕರುಣ ಇದ್ದರೆ ಸಾಕು.
ಹ್ಮ್
ಈ ಭೂಮಿಯ ಮೇಲೆ ನಿನ್ನನ್ನ ಕಂಡ ಮೇಲೆ, ನಿನ್ನ ಬಾಣ ತಾಗಿದ ಮೇಲೆ ವಾಲಿಗೆ ಬದುಕುವ ಆಸೆ ಇನ್ನಿಲ್ಲ ರಾಮ.
ಹ್ಮ್
ವಾಲಿಗೆ ಇರುವ ಕೊನೆಯ ಆಸೆ ಒಂದೇ ಒಂದು ರಾಮ. ಪ್ರಾಣೋತ್ಕ್ರಮಣ ಸ್ಥಿತಿಯಲ್ಲಿದ್ದಂತ ನಾನು ನಿನ್ನಲ್ಲಿ ಕೇಳಿಕೊಳ್ಳುವುದಿಷ್ಟೇ, ನನ್ನ ತಾರೆ ಈ ಮೊದಲೇ ತನಗೆ ಯಾವ ರೀತಿಯ ಸ್ವತಂತ್ರ ಬೇಕು ನೀನಂದ ಹಾಗೆ ಐಚ್ಛಿಕವನ್ನ ಬಯಸಿದವಳಿದ್ದಾಳೆ.
ಏನು? ಹ್ಮ್
ಹಾಗಂತ ನನಗೊಬ್ಬ ಮಗನಿದ್ದಾನೆ ಅಂಗದ ಎನ್ನುವ ಹಾಗೆ.
ಹೌದು.
ನನ್ನ ಮಗ ಅಂಗದ ಯಾವತ್ತೂ ಅನಾಥ ಆಗಬಾರದು ರಾಮ.
ಹ್ಮ್
ಅನೇಕ ಮಂಗಗಳಿಗೆ ರಕ್ಷಣೆಯನ್ನು ಕೊಟ್ಟಂತ ವಾಲಿ, ವಾಲಿಯ ಮಗನಾದ ಅಂಗದನನ್ನ ಅನಾಥನನ್ನಾಗಿಸಿ ಹೋದ ಎನ್ನುವ ಹಾಗೆ ಲೋಕ ಆಡಿಕೊಳ್ಳಬಾರದು.
ಹ್ಮ್ ಹ್ಮ್ ಹ್ಮ್
ಸುಗ್ರೀವನ ಮೇಲಿನ ವಿಶ್ವಾಸದಿಂದ ಬಿಟ್ಟು ಹೋಗುತ್ತಾ ಇಲ್ಲ ರಾಮ.
ಹ್ಮ್
ಆರ್ತರಿಗೆ ಅನಾಥರಿಗೆ ರಕ್ಷಣೆ ಕೊಡುವ ರಾಮ ಎನ್ನುವಂತ ವಿಶ್ವಾಸದಿಂದ ಈಗ ನಿನ್ನ ಪದಕಮಲಕ್ಕೆ ತನ್ನ ಮಗನಾದಂತ ಅಂಗದನನ್ನ ಅರ್ಪಿಸುತ್ತಾ ಇದ್ದೇನೆ.
ಹಾ
ಇವರೆಲ್ಲರನ್ನ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡಿದ ಈ ಕ್ಷಣದಲ್ಲಿ ರಾಮ ತಾಳುವುದಕ್ಕಾಗುವುದಿಲ್ಲವೋ?
ಹ್ಮ್
ಸರಳಿನ ಉರಿಯನ್ನ ಆಗುದಿಲ್ವ ರಾಮ?
ಮರಳಿ ರಘುನಂದನ ರಘುನಂದನ ಪದವು ಉರುವನು ಕಂಗಳಿಗೆ ಸೇರಿದೆ. ಕರಪುಟಾಂಜಲಿಯಿಂದ ನುಡಿದನು ದೈನ್ಯ ಭಾವದಲ್ಲಿ.
ಓ ಮುರಾರಿಪು
ಕೇಳು ಮುರರಿಪೋ ಕಮಲಲೋಚನ,
ರಾಮ ರಾಮ
ಕೇಳು ಮುರರಿಪೋ ಕಮಲಲೋಚನ, ತಾಳಲಾರೆನು ಸರಣಿ ನುರಿಯನು,
ರಾಮ
ತಾಳಲಾರೆನು ಸರಣಿ ನುರಿಯನು, ಒಡಲು ಸುಡುತ್ತೀರೆ ತಾಪ ಮೆಚ್ಚಿದೆ, ಒಡಲು ಸುಡುತ್ತೀರೆ ತಾಪ ಮೆಚ್ಚಿದೆ. ಕಡಲ ಶಯನನೇ ಕಾಯ ಕರುಣದಿ, ಕಡಲ ಶಯನನೇ ಕಾಯೋ ಕರುಣದಿ, ಭಕ್ತವತ್ಸಲ ಮುಕ್ತಿದಾಯಕ, ಭಕ್ತವತ್ಸಲ ಮುಕ್ತಿದಾಯಕ, ಶಕ್ತಿ ರೂಪನೇ ಶೇಷ ಶಯನನೇ,
ಶಕ್ತಿ
ರೂಪನೇ ಶೇಷ ಶಯನನೇ,
ರಾಮ.
ರಾಮ ರಾಮ ರಾಮ. ಕೇಳು ಮುರರಿಪು ಕಮಲಲೋಚನ, ತಾಳಲಾರೆನು ಸರಣಿ ನುರಿಯನು, ರಾಮ ರಾಮ.
ಇಲ್ಲಿಯ ತನಕ ನನ್ನ ಆಸೆಯನ್ನು ಹೇಳಿಕೊಳ್ಳುವುದಕ್ಕಾಗಿ ಈ ಸರಳಿನ ಹತಿಯನ್ನ ಸಹಿಸಿಕೊಳ್ಳುತ್ತಾ ಇದ್ದವ ಈ ವಾಲಿ ಅದೆಷ್ಟೋ ನೋವಾದರೂ ನೋವು ಎನ್ನುವ ಹಾಗೆ ಭಾವಿಸಿದವನಲ್ಲ. ಯಾಕೆ ಹೇಳು?
ಯಾಕೆ?
ಅಂತರಂಗದ ಆಸೆಯನ್ನ ನಿನ್ನಲ್ಲಿ ನಿವೇದಿಸಿಕೊಳ್ಳಬೇಕೆನ್ನುವಂತ ಆಕಾಂಕ್ಷೆ ಇದ್ದದ್ದರಿಂದ ರಾಮ ತನ್ನ ಮಗನನ್ನ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡಿದ ಮರುಕ್ಷಣದಲ್ಲಿ ಈ ಬಾಣದ ನೋವನ್ನು ಸಹಿಸಿಕೊಳ್ಳುವುದಕ್ಕೆ ನನ್ನಿಂದ ಆಗುತ್ತಾ ಇಲ್ಲ ರಾಮ.
ವಾಲಿಯ ಒಡಲು ಸುಡುತ್ತಾ ಇದೆ, ತಾಪ ಹೆಚ್ಚುತ್ತಾ ಇದೆ, ಗಂಟಲು ಒಣಗುತ್ತಾ ಇದೆ ರಾಮ, ಕಣ್ಣುಗಳು ಮಂಜಾಗುತ್ತಾ ಇದೆ.
ಹಾ.
ನಾರು ಮಡಿಯನ್ನ ಉಟ್ಟಂತ ನಿನ್ನ ಈ ರೂಪವನ್ನ ಕಂಡ ನನಗೆ ಅಂಬರ ಪದದಂತ ಕಣ್ಣಿನ ದೃಷ್ಟಿ ಹೋದ ಕ್ಷಣವೇ ಕಡಲ ಶಯನವನ್ನ ಕಂಡ ಅನುಭವ ನನಗಾಗುತ್ತಾ ಇದೆ ರಾಮ. ಮುಕ್ತಿದಾಯಕನಾದಂತ ನೀನು ವಾಲಿಗೆ ಮುಕ್ತಿಯನ್ನ ಕೊಡುವುದಕ್ಕೆ ಬಂದವ ಎನ್ನುವ ಹಾಗೆ ಭಾವಿಸಿಕೊಂಡವನು ರಾಮ. ಮಾಡಿದ ಅಪರಾಧಕ್ಕೆ ನಿನ್ನ ಬಾಣ ತಾಗಿದ ಮೇಲೆ ಆದ ಅನುಭವದಿಂದಲೇ ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ಮಾಡಿಕೊಂಡವನು ನಾನು. ಇನ್ನೂ ನೋವನ್ನ ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ.
ಸರಿ.
ಈ ಭೂಮಿಯ ಬಂಧನವನ್ನ ಕಡಿದೊಗೆದು ಮುಕ್ತಿಯ ಲೋಕದತ್ತ ನನ್ನನ್ನ ಮುಖ ಮಾಡಿಸೋ ರಾಮ. ರಾಮ, ನೋವನ್ನ ಸಹಿಸಿಕೊಳ್ಳುವುದಕ್ಕಾಗುತ್ತಾ ಇಲ್ಲ ರಾಮ.
ವ್ಯಕ್ತಿತ್ವದಲ್ಲಿ ಕಳೆಯನ್ನೇ ಹೊಂದಿದಂತ ನೀನು ದೇಹದಲ್ಲಿ ಕಳೆಯನ್ನು ಬಯಸುವುದಿಲ್ಲ ಅಂತಾದ್ರೆ ಪರೋಕ್ಷವಾಗಿ ವ್ಯಕ್ತಿತ್ವದಲ್ಲೂ ಸಚ್ಚಾರಿತ್ರ್ಯವನ್ನು ಸಾಧಿಸುವುದಕ್ಕೆ ಮುಂದಾಗುತ್ತಾ ಇದ್ದೀಯೇ ಎನ್ನುವುದು ಸ್ಪಷ್ಟ.
ಇಲ್ಲ ರಾಮ.
ಯದ್ ಭಾವ ತತ್ ಭವತಿ.
ರಾಮ.
ವಾಲಿಯ ಬದುಕೊಂದು ವೈಚಿತ್ರ್ಯವನ್ನೇ ಕಾಣುವುದಕ್ಕೆ ಮುಂದಾಯಿತು.
ಹ್ಮ್ ಹ್ಮ್.
ಲೋಕಧರ್ಮವನ್ನು ಸಾಧಿಸಬೇಕಾದಂತಹ ವಾಲಿ ಧರ್ಮದಿಂದ ಚ್ಯುತನಾದ ಕಾಲಕ್ಕೆ ಸಾಯಬೇಕಾದಂತ ಅನಿವಾರ್ಯತೆ ಬಂತು. ಸಾಯುವ ಕಾಲಕ್ಕೆ ಅವನಾಡುವ ಮಾತು ಅಂತರಂಗಕ್ಕೆ ತಾಗುತ್ತಾ ಉಂಟು.
ಆ ಆ.
ಹೆಂಡಿರೇತಕ್ಕೆ ಮಕ್ಕಳೇತಕ್ಕೆ ಬಂಡಿ ತುಂಬಿದ ಧನವಿದೇತಕ್ಕೆ. ಒಂದು ಕಾಲಕ್ಕೆ ತಮ್ಮದಲ್ಲದೆ ಇದ್ದಂತ ತಮ್ಮನ ಹೆಂಡತಿಯನ್ನು ಬಯಸಿದ ವಾಲಿ ಈ ಕಾಲಕ್ಕೆ ತನ್ನ ಹೆಂಡತಿಯೇ ಬೇಡ ಅಂತ ಆಡ್ತಾ ಇದ್ದಾನೆ. ಲೋಕದವರು ಅರ್ಥ ಮಾಡಿಕೊಳ್ಳಬೇಕಾದ ಸತ್ಯ ಇದು. ಪರರದ್ದನ್ನು ನಮ್ಮದ್ದು ಎನ್ನುವ ಹಾಗೆ ಬಯಸುವುದಕ್ಕೆ ಮುಂದಾಗ್ತೇವೆ ಅಂತ ಆದ್ರೆ ಪ್ರಾಪ್ತ ಆಗುವ ಕಾಲಕ್ಕೆ ನಮ್ಮದ್ದೇ ನಮಗೆ ಬೇಡ ಅಂತ ಆಗಿ ಹೋಗುತ್ತದೆ.
ಹ್ಮ್ ಹ್ಮ್.
ಅವ ಸಾಯುವ ಕಾಲಕ್ಕೆ ತಾಗಿದಂತ ಶರವನ್ನು ಅಂಗದ ಮೂಲಕವಾಗಿ ಸೆಳೆಯುವುದಕ್ಕೆ ಹೇಳಿದ್ದೇನೆ. ಯಾಕೆ ಕೇಳಿದ್ರೆ, ಒಬ್ಬಾತ ತಪ್ಪು ಮಾಡ್ತಾನೆ ಅಂತಾದ್ರೆ ಅವನ ಮಗನು ಆ ತಪ್ಪಿನಲ್ಲಿ ಪಾಲುದಾರನಾಗಿರ್ತಾನೆ.
ಹ್ಮ್ ಹ್ಮ್.
ಅಪ್ಪ ಮಾಡಿದ ತಪ್ಪಿಗೆ ಮಗ ಒಂದು ಪ್ರತ್ಯಕ್ಷ ಸಾಕ್ಷಿಯಾಗ್ತಾನೆ ಅಂತಾದ್ರೆ ಅಪ್ಪನಿಗೆ ಏನು ಶಿಕ್ಷೆ ಎನ್ನುವುದು ಮಗನಿಗೆ ಅರ್ಥ ಆಗಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ ಅಂಗದನ ಶರವನ್ನು ಕಿತ್ತವನಿದ್ದಾನೆ.
ಹ್ಮ್ ಹ್ಮ್. ಆ.
ಹಾಗಿದ್ರೆ ಇದು ವಾಲಿಯ ವಧೆಯಲ್ಲ, ಅವ ಬಯಸಿದ ಹಾಗೆ ಮೋಕ್ಷವೇ ಸರಿ.
ಹ್ಮ್.